ಮಂಡ್ಯ ತಾಲೂಕಿನ ಕೆರಗೋಡು ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಕೆರಗೋಡು ಗ್ರಾಮದ ಅಂಗನವಾಡಿ ಕೇಂದ್ರ ಎರಡರ ಸುತ್ತಮುತ್ತ ಸ್ವಚ್ಛತೆಯೇ ಇಲ್ಲ. ಅಂಗನವಾಡಿ ಮಕ್ಕಳ ಆರೋಗ್ಯದ ಬಗ್ಗೆ ಕಾಳಜಿ ವಹಿಸಬೇಕಾದ ಅಧಿಕಾರಿಗಳು ನಿರ್ಲಕ್ಷ್ಯ ತೋರಿರುವುದು ಕಂಡುಬರುತ್ತಿದೆ. ಡೆಂಗ್ಯೂ ಪ್ರಕರಣಗಳು ಹೆಚ್ಚಾಗಿರುವುದರಿಂದ ಸರ್ಕಾರವು ಆರೋಗ್ಯ ಇಲಾಖೆ, ಪಂಚಾಯತ್ ರಾಜ್ ಇಲಾಖೆ ಸೇರಿದಂತೆ ವಿವಿಧ ಇಲಾಖೆಗಳಿಗೆ ಡೆಂಗ್ಯೂ ಹರಡದಂತೆ ಕಟ್ಟುನಿಟ್ಟಿನ ಕ್ರಮಗಳನ್ನು ತೆಗೆದುಕೊಳ್ಳುವಂತೆ ಸೂಚನೆ ನೀಡಿದ್ದರೂ ಸಹ ಅಂಗನವಾಡಿ ಕೇಂದ್ರದ ಬಳಿ ಸ್ವಚ್ಛತೆ ಮಾಡದೆ ನಿರ್ಲಕ್ಷ್ಯ ತೋರಲಾಗಿದೆ. ಈ ಕುರಿತು ಮಾತನಾಡಿರುವ ಕೆರಗೋಡು ಗ್ರಾಮದ ರಾಘವೇಂದ್ರ ಎಂಬುವವರು, ಅಂಗನವಾಡಿ ಕೇಂದ್ರದ ಸುತ್ತಮುತ್ತ ಸ್ವಚ್ಛತೆ ಇಲ್ಲದೆ ಇರುವುದರಿಂದ ಅಂಗನವಾಡಿ ಕೇಂದ್ರಕ್ಕೆ ಬರುವ ಮಕ್ಕಳಲ್ಲಿ ಅಲರ್ಜಿ ಕಂಡುಬರುತ್ತಿದೆ. ಅಲ್ಲದೆ ಡೆಂಗ್ಯೂ ಜ್ವರವೂ ಕಾಣಿಸಿಕೊಂಡಿರುವುದರಿಂದ ಮಕ್ಕಳ ಆರೋಗ್ಯದ ಬಗ್ಗೆ ಕಳವಳವಾಗುತ್ತಿದೆ. ಈ ಕೂಡಲೇ ಗ್ರಾಮ ಪಂಚಾಯಿತಿ ಅಧಿಕಾರಿಗಳು ಅಂಗನವಾಡಿ ಕೇಂದ್ರಕ್ಕೆ ಮೂಲಭೂತ ಸೌಕರ್ಯಗಳನ್ನು ಒದಗಿಸುವುದರ ಜೊತೆಗೆ ಅಂಗನವಾಡಿ ಕೇಂದ್ರದ ಸುತ್ತ ಸ್ವಚ್ಛತೆ ಮಾಡುವುದು, ಮಕ್ಕಳು ಕೈ ತೊಳೆಯಲು ಅನುಕೂಲವಾಗುವ ವ್ಯವಸ್ಥೆಗಳನ್ನು ಮಾಡಿಕೊಡುವಂತೆ ಮನವಿ ಮಾಡಿದ್ದಾರೆ.
ನನ್ನ ಹೆಸರು ಕೆ ಜಿ ರಾಘವೇಂದ್ರ, ಇರೋದು ಸೆಕೆಂಡ್ ಬ್ಲಾಕು, ಈ ಕೆರಗೋಡು ಗ್ರಾಮಸ್ಥ ನಾನುವೇ. ನಮ್ಮ ಮಕ್ಳುಗಳನ್ನ ಕರ್ಕೊಬಂದು ಅಂಗನವಾಡಿಗೆ ನಾವು ಮಕ್ಕಳು ಓದಲಿ, ಇರೋದು ಶಿಶು ಮಕ್ಕಳು ಅಂತ ಅಂಗನವಾಡಿಗೆ ನಾವು ಮಕ್ಕಳು ಕಳಿಸಿದ್ರೆ ಅಂಗನವಾಡಿಯ ಗ್ರಾಮ ಪಂಚಾಯತಿಯವರು ಈ ಥರ ಅಶುಚಿಯಾಗಿ ಇಟ್ಕೊಂಡವ್ರೆ. ಇಲ್ಲೊಂದು ಮೋರಿ ಕ್ಲೀನ್ ಮಾಡಿಸೋರಿಲ್ಲ, ಗಿಡ ಕಟ್ ಮಾಡಿಸೋರಿಲ್ಲ, ಅಲ್ಲಿ ಮಕ್ಕಳು ಕೈ ತೊಳಿಲಿಕ್ಕೆ ಒಂದು ವಾಶ್ ಬೇಸನ್ನು ರೆಡಿ ಮಾಡಿಸೋರಿಲ್ಲ. ಮೊನ್ನೆ ಎಲ್ಲ ನೀರು ಹಾಕಿ ಪೋಲಾಗಿ ಆರೋಗ್ಯ ಇಲಾಖೆಯವರೆಲ್ಲ ಡೆಂಗ್ಯೂ ಬರ್ತದೆ, ಜ್ವರ ಬರ್ತದೆ ಅಂತ ಊರೆಲ್ಲ ಸುತ್ತವ್ರೆ. ಇಲ್ಲಿ ಕೇಳೋರಿಲ್ಲ, ಹೇಳೋರಿಲ್ಲ. ಅಧಿಕಾರಿಗಳಿಗೆ ನಾಲ್ಕು ಸತಿ ಅಂಗನವಾಡಿಯಿಂದ ಅರ್ಜಿ ಹೋದ್ರೂ ಗುತ್ತಿಗೆದಾರನ್ನೇ ಕೇಳಿ ನೀವು ಹೋಗ್ಬಿಟ್ಟು ಯಾರು ಅಂಗನವಾಡಿ ಕಟ್ಟವ್ರೆ ಅವ್ರನ್ನೇ ಕೇಳಿ ಅಂತ ಉತ್ತರ ಕೊಡ್ತಾರೆ ಅವರು ಪಂಚಾಯತಿಲಿ. ಇಲ್ಲಿ ನಾವು ಹೋಗ್ಬಿಟ್ಟು ಪಂಚಾಯತಿಯವರು ಸಂಬಳ ತಗೋಬೇಕಾದ್ರೆ ನೀವು ಮೊದಲು ನಿಮ್ಮ ಸುಪಾರಿಟಿಲಿರೋ ಅಂಗನವಾಡಿಗಳು ಹೆಂಗವೆ, ಗೋರ್ಮೆಂಟ್ ಸ್ಕೂಲ್ ಹೆಂಗೈತೆ, ಅಲ್ಲಿ ಮೋರಿ ಕ್ಲೀನ್ ಆಯ್ತಾ, ಸ್ವಚ್ಛ ಆಯ್ತಾ ಅಂತ ನೋಡೋರು ದಿಕ್ಕಿಲ್ಲ. ಇಲ್ಲಿ ಗಿಡ ಗೆಟ್ಟೆ ಎಲ್ಲ ಬೆಳ್ಕೊಂಡೈತೆ, ಮೋರಿಲಿ ನೀರು ಬ್ಲಾಕ್ ಆಗೈತೆ, ಎದ್ದಿ ಸೊಳ್ಳೆ ಎಲ್ಲ ಕಚ್ತೈತೆ, ಮಕ್ಳುಗಳಿಗೆ ಅಲರ್ಜಿ ಐತೈತೆ. ನಿಮ್ಮ ಮಕ್ಳುಗಳಿದ್ರೆ ನೀವು ಕರ್ಕೊಬಂದು ಸೇರಿಸ್ಬಿಟ್ಟು ಇಲ್ಲಿಗೆ ನಮ್ಮ ಮಕ್ಳು ಕರ್ಕೊಂಡು ನಿಮ್ಮ ಮಕ್ಕಳು ಸೇರಿಸಿದ್ರಲ್ಲ ಆ ಸ್ಕೂಲಿಗೆ ಸೇರಿಸಿ, ಇಲ್ವಾ ಬಂದು ನೀವು ಅದೇನು ಕ್ರಮ ನೀವು ತಗೊಳ್ಳಿ, ಕೈ ಜೋಡಿಸಿ ನೀವು.